ಅಲ್ಲ ಏನ್ರಿ, ತರಕಾರಿ ತಂಬರನ ಅಂಗಡಿ ಸಾಮಾನ್ ತರೋಣ ಅಂತ ಹೇಳಿ ಕರ್ಕೊಂಡು ಹೋಗಿ ಪಿಕ್ಚರ್ ನೋಡ್ಕೊಂಬರೋಣ ಅಂತ ಕರ್ಕೊಂಡು ಹೋದ್ರಿ. ಹಾ.
ಅಯ್ಯೋ ನಡಿಯೇ, ಮನೆ ಕೆಲಸ ಕೆಲಸ ಮನೆ ಮಠ ಎಲ್ಲನ ದಿನ ನೋಡಿದ್ದು ನೋಡಿದ್ದೆ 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 ಬೇಜಾರಾಗಿತ್ತ. ಅದಕ್ಕೆ ಇವತ್ತು ಪಿಕ್ಚರ್ಗೆ ಹೋಗೋಣ ಅಂತ ಹೋಗಿದ್ವಿ. ನಾವೇನೇನು ದಿನ ಹೋಗ್ತೀವ ಏನೋ, ಯಾವಾಗಲೂ ಟೌನ್ಗೆ ಹೋದಾಗ ನೋಡ್ಕೊಂಬರೋದು. ಅಂತೂ ಇಂತೂ ಪಿಕ್ಚರ್ ಮಾತ್ರ ಸೂಪರಾಗಿತ್ತು ಅಲ್ವಾ?
ಹೌದು ರೀ, ಚೆನ್ನಾಗಿತ್ತು. ಹಾ, ಮದ್ವೆ ಆದಾಗಿಂದನ ನಾವು ಒಂದ್ಸಲ ಏನೋ ಹೋಗಿದ್ವಿ ಅಷ್ಟೇನೆ.
ಹೌದೌದು, ಒಂದ್ಸಲ ಹೋಗಿದ್ವಿ. ಅದು ಬಿಟ್ರೆ ಈಗಲೇ ಹೋಗಿರೋದು.
ನೋಡ್ದೇನೆ ಗೌರಿ, ಈ ಜಿಲೇಬಿನ ಗಂಡನ ಜೊತೆಗೆ ಪಿಕ್ಚರ್ ನೋಡ್ಕೊಂಡ್ ಬಂದವಳಂತೆ. ಏ ನಂಗೆ ಗಂಡ ಹೆಂಡತಿ ಇಬ್ರು ಹೊಲ್ಕಿಸ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಜೊತೆಗಿದ್ದಾಗ ಒಂದ್ ದಿಸ್ಕೊನು ಪಿಕ್ಚರಿಗೆ ಹೋಗೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋದನಲ್ಲ ನನ್ನ ಗಂಡ. ಈಗ ನೋಡು, ಅವಳ ಜೊತೆ ಹಲ್ಕಿಸ್ಕೊಂಡು ಪಿಕ್ಚರ್ ನೋಡ್ಕೊಂಡ್ ಬಂದ ಪಿಕ್ಚರ್. ಥೂ, ನೀಟುನು ಮಾನ ಮರ್ಯಾದೆ ಯಾತು ಇಲ್ಲ ಇವಕ್ಕೆ. ಆ ಮುದುಕಿ ಅಲೇನೆ ಅವಾಗ ಮೂಲೆಗೆ ಬಿದ್ದಿದ್ಲು. ಹೆಂಗೋ ಸೆನಕಾದ್ಲಲ್ಲ ಅದಕ್ಕೇನೆ. ನೀನಿದ್ದಾಗ ಒಂದ್ ದಿವ್ಸನು ಸುಖವಾಗಿ ನೋಡ್ಕೊಂಬ್ಲಿಲ್ಲ ಇವನು ಶಿವ. ಈಗ ನೋಡು, ಅವಳಂಗೆ ಅಂದ್ರೆ ಅವಳದೇನು ಮಡಿ ಮಾಡ್ಯಾವಳೋ ಏನು ಕತ್ತಿ. ಎಷ್ಟೇ ಆಗಲಿ ನಾಟಕ ಮಾಡ್ಕೊಂಡಿದ್ದವಳಲ್ವ ಅವಳು, ಅದಕ್ಕೆ ಚೆನ್ನಾಗಿ ನಾಟಕ ಮಾಡಿ ನಂಬಿಸ್ತಾಳೆ.
ಅಲ್ಲ ಜಿಲೇಬಿ, ಆ ಗೌರಿನೂ ನೇತ್ರನೂ ಏನೋ ಉಪ್ಪಿನಕಾಯಿ ಮಾಡಿಬಿಟ್ಟು ಎಲ್ಲ ಮಾರಾಟ ಮಾಡಿದ್ದು ತಿಂದವರೆಲ್ಲನ ಏನೋ ಬೇದಿ ಆಗ್ತೈತಂತೆ. ಹಾಂ, ಉಪ್ಪಿನಕಾಯಿ ಮಾಡಿ ಇದು ಮಾಡಿರೋದ ತಿಂದು ನಿಜನಾ? ನನಗೆ ಗೊತ್ತೇ ಇಲ್ಲ ನೋಡು, ನಾನು ಕೆಲ್ಸಕ್ಕೆ ಹೋಗ್ತೀನಲ್ವಾ, ಇಂಥ ವಿಷಯ ಗೊತ್ತೇ ಆಗಲ್ಲ. ನೀನು ಹೇಳೋದೇ ಇಲ್ಲ ಏನೂನು. ಹಾಂ.
<laughs> ಅಯ್ಯೋ, ಅದೊಂದು ದೊಡ್ಡ ತಮಾಷೆ ಕಣ್ರಿ. ಆ ಸೂಜಿ ಮಾಡ್ತಾ ಇದ್ದಾಳಂತೆ ಉಪ್ಪಿನಕಾಯಿ ಮಾಡ್ಬಿಟ್ಟು. ಈಗೇನು ಸೂಜಿ ಮನೆ ಕಟ್ತಾ ಇದ್ದಾಳಂತೆ. ಅದಕ್ಕೆ ಹೊಟ್ಟೆ ಉರ್ಕೊಂಡು ನೇತ್ರ ನಾನು ಅದೇ ತರ ಮಾಡಿ ನಾನು ಸಂಪಾದನೆ ಮಾಡ್ತೀನಿ ಅಂತನ ಉಪ್ಪಿನಕಾಯಿ ಮಾಡ್ಬೇಕು ಅಂತನ ಹೊರಟಿದ್ದಾಳೆ. ಅದಕ್ಕೆ ಹಳೇದು ಗೋಡನ್ ಇತ್ತಲ್ವಾ ಶೆಡ್, ಅದನ್ನೇ ಎಲ್ಲ ಬಿಡಿಸ್ಕೊಂಡು ಮಾಡಕ್ ಹೊರಟಿದ್ದಾಳೆ. ಅವಳಿಗೊಬ್ಳಿಗೆ ಮಾಡಕ್ಕಾಗಲ್ವಲ್ಲ, ಅದಕ್ಕೆ ಈ ಗೌರಿನೂ ಜೊತೆಗೆ ಹಾಕೊಂಡು ಇಬ್ರು ಅದೇನೋ ಪಾರ್ಟ್ನರ್ಶಿಪ್ ಮಾಡ್ಕೊಂಡು ಏನೋ ಮಾಡ್ತೀವಿ ಅಂತನ ಇಬ್ರು ಬಂಡವಾಳ ಹಾಕಿ ಮಾಡ್ತಾ ಇದ್ದಾರೆ. ಆದ್ರೆ ಅದು ಮೊದಲನೇ ಪ್ರಯತ್ನದಲ್ಲೇನೆ ಟುಸ್ ಆಗ್ಬಿಟ್ಟಿದೆ, ಟುಸ್ ಪಟಾಕಿ ಆಗೈತೆ. <laughs> ಪಾಪ ಊರಿನ ಜನ ಎಲ್ಲ ಬಾಯಿಗೆ ಬಂದಂಗೆ ಬೈದ್ರಂತೆ. ಅದು ಅಲ್ಲದೆ ಆ ಗೌರಿ ಏನೋ ತಪ್ಪಿಸ್ಕೊಂಡು ತವ್ರ ಮನೆಗೆ ಹೋಗಿದ್ಲಂತೆ. ಎಲ್ಲಾರು ಬೈತಾರೆ ಅಂತನ ನೇತ್ರನೊಬ್ಬಳನ್ನ ತಗ್ಲಾಕಿ.
<laughs> ಹೌದಾ? ಅಲ್ಲ, ನೇತ್ರಗೆ ಬುದ್ಧಿ ಬೇಡವಾ? ಹೋಗಿ ಹೋಗಿ ಗೌರಿನ ಜೊತೆಗೆ ಹಾಕೊಂಡು ಉಪ್ಪಿನಕಾಯಿ ಮಾಡ್ತೀನಿ ಅಂತ ಹೋಗಿದ್ದಾಳಲ್ಲ. ಹಾ, ಮೊದಲು ಉಪ್ಪಿನಕಾಯಿ ಮಾಡೋದ ಕಲಿಬೇಕು, ಆಮೇಲೆ ಉಪ್ಪಿನಕಾಯಿ ವ್ಯಾಪಾರ ಮಾಡಬೇಕು. ಹಾ, ಆ ಸೂಜಿಗಂದ್ರೆ ಮೊದಲಿಂದನೂ ಉಪ್ಪಿನಕಾಯಿ ಮಾಡೋದ್ರಾಗೆ ಒಂಥರ ಇಂಟ್ರೆಸ್ಟು, ಅದಕ್ಕೆ ಚೆನ್ನಾಗಿ ಕಲ್ತಿದ್ಲು. ಬೇಗ ಅವಳಿಗೆ ಸಕ್ಸಸ್ ಸಿಕ್ತು, ವ್ಯಾಪಾರನೂ ಚೆನ್ನಾಗಿ ಆಗ್ತಿತ್ತು. ಈಗ ಅಲ್ಲೂ ಗಂಡನ ಮನೆಗೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾಳೆ. ಅದನ್ನ ನೋಡಿ ಹೊಟ್ಟೆ ಹುರ್ಕೊಂಡು ನಾವು ಹಂಗೆ ಮಾಡಬೇಕು ಅಂತ ಹೋದ್ರೆ ಆಗುತ್ತಾ? ನಮ್ಗೆ ಏನು ಚೆನ್ನಾಗಿ ಮಾಡಕ್ ಬರುತ್ತೋ ಅದನ್ನಲ್ಲಿ ನಾವು ಸಂಪಾದನೆ ಮಾಡಕ್ ಪ್ರಯತ್ನ ಮಾಡಬೇಕು. ಇನ್ನೊಬ್ರು ನೋಡಿ ಹೊಟ್ಟೆ ಹುರ್ಕೊಂಡು ನಾವು ಹಂಗೆ ಮಾಡಬೇಕು ಅಂತ ಹೋದ್ರೆ ಹಿಂಗೆ ಆಗೋದು.
ನೋಡ್ದೇನೆ ನೇತ್ರ, ಇವರಿಬ್ರು ನಲ್ಕಿಸ್ಕೊಂಡು ಹೆಂಗ್ ನಗ್ತಾ ಇದಾರೆ. ನಮ್ಮಿಬ್ರು ಆಡ್ಕೊಂಡು ನಮ್ಮ ಉಪ್ಪಿನಕಾಯಿ ತಿಂದು ಊರಿನ ಜನ ಎಲ್ಲ ಬೀದಿ ಕಿತ್ಕೊಂಡೈತೆ ಅಂತಾನ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಯಾರು ಏನಾದ್ರೂ ನನ್ನ ತಲೆ ಕೆಡ್ಸ್ಕೊಂಬಲ್ಲ. ಅರೆ ನಮ್ಮ ಪರಮ ವೈರಿಗಳೇ ಈ ಥರ ಮಾತಾಡ್ತಾ ಇದ್ದಾರೆ ನಮ್ಮ ಬಗ್ಗೆ ಅಲ್ಕಿಸ್ಕೊಂಡು ಅಂದ್ರೆ ನನ್ನ ಕೈಲಂತೂ ಸಹಿಸ್ಕೊಂಡಿರಕ್ಕಾಗ್ತಾ ಇಲ್ಲ ನೇತ್ರ. ಅಯ್ಯೋ ಸುಮ್ಮನಿರೇ ಗೌರಿ, ಯಾಕೆ ಮಾತಾಡಿ ಸುಮ್ಮನೆ ಇದು ಮಾಡ್ಕೊಂತೀಯ? ಇವ್ರಿಗೆಲ್ಲರಿಗೂ ಸರಿಯಾಗಿ ತೋರ್ಸೋಣ, ಸಾಧನೆ ಮಾಡಿ ತೋರ್ಸೋಣ ನಾವು.
ಸರಿ ನಡಿ, ಮನೆಗೆ ಹೋಗೋಣ. ಅಲ್ಲ ಯಾಕೆ ಬೇಕು ಇವ್ರಿಗೆ ಇಂಥದ್ದೆಲ್ಲನ ಊರಿನ ಜನಗಳಿಗೆ? ಅಥವಾ ಯಾರ್ದಾದ್ರೂ ಪ್ರಾಣ ಗಿಣ ಹೋಗೋಂಥದ್ದು ಏನಾದರೂ ಆಗಿದ್ರೆ ಏನು ಗತಿ? ಇವರಿಬ್ರು ಜೈಲ್ನಾಗಿರ್ಬೇಕಾಗಿತ್ತು ಇವತ್ತು. ಹಾಂ.
<laughs> ಅದು ಸರಿನೇ ತಗೊಳ್ರಿ. ಸದ್ಯ ದೇವ್ರ ದಯೆಯಿಂದ ಯಾರ ಪ್ರಾಣನೂ ಹೋಗಿಲ್ಲ. ಬರೀ ಬೇದಿಲೆ ಮುಗ್ದೋಗೈತೆ ಕತೆ. ಈಗ ನಿಮ್ ಪ್ರಾಣ ತೆಗಿಬೇಕು ಅಂತ ಅನ್ನಿಸ್ತೈತಿ. ನನ್ನ ಬಗ್ಗೆ ಮಾತಾಡ್ದಿದ್ರೆ ನಿಮ್ಗೆ ತಿಂದನ್ನ ಜೀರ್ಣ ಆಗಲ್ವಾ? ಏನ್ ಅನ್ಕೊಂಡಿದ್ರೆ ನೀವಿಬ್ರು ನನ್ನ ಬಗ್ಗೆ? ಏನ್ ಈ ತರ ಕಾಮಿಡಿ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಮಾತಾಡ್ತಾ ಇದ್ರಲ್ಲ ನನ್ನ ವಿಷಯನ? ನಾವು ಉಪ್ಪಿನಕಾಯಿನ ಹೆಂಗಾದ್ರೂ ಮಾಡ್ತೀವಿ, ಏನಾದ್ರೂ ಮಾಡ್ತೀವಿ, ಯಾರ್ದು ಜೀವ ಹೋಗಿಲ್ವಲ್ಲ ಸದ್ಯ ಅಂತ ಹೇಳಿ ನಗ್ತಾ ಇದ್ದೀರಾ? ಯಾಕೆ ನಿಮ್ ಪ್ರಕಾರ ಯಾರ್ದಾದ್ರೂ ಜೀವ ಹೋಗ್ಬೇಕಾಗಿತ್ತಾ? ನಾವಿಬ್ರು ಜೈಲಾಗಿರ್ಬೇಕಾಗಿತ್ತಾ? ಅದೇ ಅಲ್ವಾ ನಿಮ್ಮ ಆಸೆ? ಇನ್ನೊಬ್ರಿಗೆ ಹಿಂಗೆ ಕೇಳ ಬಯಸ್ಬಾರ್ದು, ಯಾವತ್ತೂ ಒಳ್ಳೇದಾಗಲ್ಲ. ಆಗ್ಬೇಕಿತ್ತು ಅಂತ ಏನು ಹೇಳಿಲ್ವಾ ಗೌರಿ? ಸದ್ಯ ಯಾರು ಸತ್ತಿಲ್ವಲ್ಲ, ಒಳ್ಳೇದಾಯ್ತು, ದೇವ್ರ ದಯೆಯಿಂದನ ಯಾರಿಗೂ ಏನು ಅಪಾಯ ಆಗಿಲ್ಲ ಅಂತ ಹೇಳಿದ್ದು. ಸುಮ್ಮನೆ ಏನೇನೋ ಮಾತಾಡ್ಬೇಡ. ನೀ ಮಾಡಿರೋದನ್ನ ಹೇಳಿದ್ವಿ, ಏನ್ ನಾವೇನೇನು ತಪ್ಪಾಗಿ ಮಾತಾಡಿಲ್ಲ. ಉಪ್ಪಿನಕಾಯಿ ಮಾಡ್ತಾ ಇದ್ದೀರಾ, ಸರಿಯಾಗಿ ಮಾಡೋದ್ ಕಲ್ತ್ಕೊಳ್ರಿ. ಯಾರಿಗಾದ್ರೂ ಏನೋ ಹೆಚ್ಚು ಕಮ್ಮಿ ಆದ್ರೆ ಏನ್ ಗತಿ? ಒಬ್ರ ಜೀವ ಏನಾನ ಹೋಗಿದ್ದೆ? ಏನು ಹೋಗಿಲ್ವಲ್ಲ ಯಾರ್ದು ಜೀವನ? ನಾವೇನೇನು ಯಾರ್ದು ಪ್ರಾಣ ತೆಗ್ದಿಲ್ಲ ಕಣೆ ಜಿಲೇಬಿ. ಅದನ್ನ ತಿಳ್ಕ ಮೊದ್ಲು. ಏನೋ ಜೀವ ಹೋಯ್ತು ಅನ್ನಂಗೆ ತಮಾಷೆ ಮಾಡ್ಕೊಂಡು ಮಾತಾಡ್ತಾ ಇದ್ರಾ? ನಮ್ ವಿಷಯ ಅಂದ್ರೆ ನಿಮ್ಗೆ ಯಾಕೆ ಬೇಕು? ನಮಗೂ ನಿಮ್ಗೂ ಆಗಲ್ಲ ಅಂದ್ಮೇಲೆ ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ಬೇಕು. ನಮ್ ವಿಷಯ ಯಾಕೆ ಮಾತಾಡ್ಬೇಕು ಗಂಡ ಹೆಂಡತಿ ಇಬ್ರುನು? ನಗಂತದ್ ಏನೈತಿ ಇವಾಗ? ನಾವು ಚೆನ್ನಾಗೇ ಮಾಡ್ತೀವಿ. ಏನ್ ಮಾಡ್ತೀವಿ? ನಮ್ ಗ್ರಾಚಾರ ಕೆಟ್ಟಿತ್ತು, ಅದಕ್ಕೆ ಆ ತರ ಎಲ್ಲ ಆಗೋಯ್ತು. ಅದನ್ನೇ ದೊಡ್ಡ ವಿಷಯ ಮಾಡೋದ್ ಬೇಕಾಗಿಲ್ಲ. ಊರಿನ ಜನಗಳು ಎಲ್ಲ ಮಾತಾಡ್ತಾರೆ ಅಂತಾನ ನೀವು ಅಲ್ಕಿಸ್ಕೊಂಡ್ ಮಾತಾಡ್ತೀರಾ?
ನಮ್ಮಿಷ್ಟ, ನಾವ್ ಹೆಂಗಾದ್ರೂ ಮಾತಾಡ್ತೀವಿ. ನಗ್ನಗ್ತಾನಾದ್ರೂ ಮಾತಾಡ್ತೀವಿ, ಅಳ್ತಾನಾದ್ರೂ ಮಾತಾಡ್ತೀವಿ. ಗಂಡ ಹೆಂಡತಿ ಯಾರಾದ್ರೂ ಅಳ್ತಾ ಮಾತಾಡಕ್ಕಾಗುತ್ತಾ? ಹಾಂ, ನಗ್ನಾಗ್ತಾನೆ ಮಾತಾಡೋದು. ನೀವು ಅದನ್ನ ಯಾಕೆ ತಪ್ಪು ತಿಳ್ಕೊಂತೀರಾ? ಸದ್ಯ ನಮ್ಮನೆಗೆ ನಿಮ್ಮ ಉಪ್ಪಿನಕಾಯಿ ತಾಂಡಿಲ್ವಲ್ಲ, ಹಾಂ, ನಮ್ಮ ಪ್ರಾಣ ಉಳಿತು. ನಮ್ಮಮ್ಮಗೆ ಮೊದಲೇ ವಯಸ್ಸಾಗೈತಿ, ಏನಾದ್ರೂ ನಿಮ್ಮ ಉಪ್ಪಿನಕಾಯಿ ತಿಂದು ಏನಾದ್ರೂ ಬೇದಿ ಆಗಿದ್ರೆ ಮೊದಲೇ ಹುಷಾರಿಲ್ಲದ್ದು. ಹಾಂ.
ಆ ಮುದ್ಕಿ ತಗೊಂಡು ಬೇದಿ ಕಿತ್ಕೊಂಡು ಗೊಟ್ಟಕ್ಕನ್ಬೇಕಾಗಿತ್ತು, ಅವಾಗಾದ್ರೂ ಚೆನ್ನಾಗಿರೋದು. ಏನಂದೆ? ಏನೂ ಇಲ್ಲ, ನಿಮಗೆ ನಾವು ಕೊಡೋದು ಇಲ್ಲ. ನೀವು ಕೇಳಿದ್ರು ನಾವು ಚೆನ್ನಾಗಿ ಮಾಡೋದ ಕಲ್ತ್ಕೊಂಡು ಮಾಡ್ತೀವಿ. ಇನ್ನೊಂದ್ಸಲನ ಇಷ್ಟಕ್ಕೇನೆ ಬಿಟ್ಟು ಬಿಡ್ತೀವಿ ಅಂತ ನಾ ತಿಳ್ಕೊಂಬಕ್ ಹೋಗ್ಬೇಡ್ರಿ. ಸದ್ಯ ಹೋಯ್ತಲ್ಲ, ಇವ್ರದ್ದು ಏನು ನಡೆಯಲ್ಲ ಆಟ. ಇವ್ರು ಏನ್ ಮಾಡಕ್ ಹೋದ್ರು ಯಾವ್ದನು ಕೈ ಹಿಡಿಯಲ್ಲ ಅಂತ ಹೇಳಿ ಅಲ್ಕಿಸ್ಕೊಂಡು ನಗ್ತಾ ಇದ್ದೀರಾ ತಾನೇ? ಇವ್ರ ಕೈಲಿ ಏನು ಕಿಸಿಯಕ್ಕಾಗಲ್ಲ ಅಂತಾನ ನೋಡ್ತಾ ಇರ್ರಿ. ನಿಮ್ಮಂತ ಅಲ್ಕಿಸಿಯರ್ ಮುಂದೆ ನಾವ್ ಏನು ಅಂತನ ತೋರಿಸ್ತೀವಿ ಸಾಧಿಸಿ. ಅಲ್ವೇ ನೇತ್ರ?
ಬರೀ ಮಾತಲ್ಲೇ ಆಯ್ತು ನಿಮ್ಮ ಸಾಧನೆ ಎಲ್ಲನ. ಮಾಡಿ ತೋರಿಸ್ಬೇಕು.
ಆವಾಗ ಎಲ್ಲರೂ ಮೆಚ್ಕೊಂತಾರೆ. ಸುಮ್ಮನೆ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನಮಗೆ ಕೆಲಸ ಐತೆ, ನಾವು ಪಿಕ್ಚರ್ ನೋಡಕ್ಕೆ ಹೋಗಿ ಮನೆಗೆ ಸಾಮಾನು ತಗೊಂಬಂದು ಸುಸ್ತಾಗಿದ್ದೀವಿ. ಬಾ ಜಿಲೇಬಿ ಹೋಗೋಣ. ಇವ್ರ ತಗ ಏನು ಮಾತು? ಹಾಂ, ಅಯ್ಯಯ್ಯಯ್ಯಯ್ಯ, ಯಾರು ಏನು ಮಾತಾಡಂಗೆ ಇಲ್ಲ. ಇವ್ರು ಮಾಡಿರೋ ಕೆಲಸನ ಮಾತಾಡ್ತಾರೆ ಎಲ್ಲ ಊರಿನ ಜನ ಎಲ್ಲ ಮಾತಾಡ್ತಾರೆ. ಇನ್ನು ನಾವೇ ಮಾತಾಡ್ತಾ ಇದೀವ? ಹಾಂ, ಈ ಊರಾಗ ಎಲ್ಗೋದ್ರೂ ನಿಮ್ಮದೇ ಸುದ್ದಿ, ಉಪ್ಪಿನಕಾಯಿ ತಿಂದು ಹಿಂಗಾಯ್ತಂತೆ ಹಂಗಾಯ್ತಂತೆ ಅಂತಾನ. ಹಾಂ,
ಊರಿನ ಜನಗಳಿಗೆ ಏನು ಮಾಡಕ್ ಕೆಲ್ಸ ಇಲ್ವಲ್ಲ, ಅದಕ್ಕೆ ಮಾತಾಡ್ಕೊಂಡು ನಿಂತ್ಕೊಂತಾರೆ. ಏನ್ ಎಲ್ಲಾರು ತಾಂಡವ್ರ? ಯಾರೋ ಒಂದ್ 10-15 ಜನ ತಾಂಡಿದ್ರು ಅಷ್ಟೇನೆ. ಅವ್ರದ್ದೆಲ್ಲಾರ್ಗು ವಾಪಸ್ ಕೊಟ್ಟಿದೀನಿ ದುಡ್ಡುನು ಎಲ್ಲಾನ. ಹಾ, ಈಗ ಅಚ್ಚುಕಟ್ಟಾಗಿ ಮಾಡ್ತೀವಿ, ನಾವು ಸಂಪಾದನೆ ಮಾಡ್ತೀವಿ. ನೀನೆಲ್ಲ ಹೋಗಿ ಮುಟ್ಟೆ ಹೊರಕ್ ಹೋಗಿ ಎಲ್ಲ 5,000 10,000 ತತ್ತೀಯ, ನಾವು 50,000 ಲಕ್ಷ ಗಟ್ಲೆ ದುಡಿತೀವಿ ತಿಂಗಳಿಗೆ. ನೋಡ್ತಾ ಇರು, ನಾನು ಗೌರಿನೂ ದುಡಿತೀವಿ. ಅವಾಗ ಗೌರಿನ ಯಾಕಾದ್ರೂ ಕಳ್ಕೊಂಡು ನಾನು ಇಷ್ಟೊಂದು ದುಡಿತಾಳೆ ಅಂತನ ನೀನೇ ಪಶ್ಚಾತ್ತಾಪ ಪಡ್ತೀಯ ಶಿವ. ಹಾ.
ಹೌದಾ? ಪಶ್ಚಾತ್ತಾಪ ಪಡ್ತೀನ? ಬೇಡಮ್ಮ, ಇವಳೆಷ್ಟೇ ಸಂಪಾದನೆ ಮಾಡಿದ್ರು ನಾನು ಇವಳ ಬಗ್ಗೆ ಮತ್ತೆ ಯೋಚನೆ ಮಾಡಕ್ಕೆ ಹೋಗಲ್ಲ. ಹಾಂ, ಬಾ ಜಿಲೇಬಿ ಹೋಗೋಣ, ನಮಗೆ ಟೈಮ್ ಆಗುತ್ತೆ.
ನೇತ್ರ, ನಾವೇನೇನು ತಮಾಷೆ ಮಾಡ್ತಾ ಇಲ್ಲ. ನೀವು ಚೆನ್ನಾಗಿ ಮಾಡಿ ಉಪ್ಪಿನಕಾಯಿನ ಚೆನ್ನಾಗಿ ಸಂಪಾದನೆ ಮಾಡ್ರಿ. ಆದ್ರೆ ಯಾರಿಗೂ ಏನು ತೊಂದರೆ ಆಗ್ಬಾರ್ದು, ಯಾವ ಕಾಯಿಲೆನೂ ಬರಬಾರ್ದು. ನೋಡ್ಕೊಂಡು ಮಾಡ್ಕೊಂಡು ಮಾಡ್ರಿ. ಮೊದಲು ಅದನ್ನ ಪರೀಕ್ಷೆ ಮಾಡ್ರಿ ತಿಂದು, ಯಾರ ಏನಾದ್ರೂ ಹೆಚ್ಚು ಕಮ್ಮಿ ಆಗುತ್ತಾ ಏನೋ ಎತ್ತ ಅಂತಾನೆ. ಏನಾದ್ರೂ ಜೀವ ಆಗಿ ಹೋಗಿದ್ರೆ ನೀವೆಲ್ಲಿರ್ತಿದ್ರಿ ಗೊತ್ತಾ? ಹಾ, ಜೈಲಾಗಿರ್ತಿದ್ರಿ ನೀನು ಗೌರಿನೂ ಇಬ್ರು ಸೇರ್ಕೊಂಡು. ಹಾ, ಅದನ್ನ ಯೋಚನೆ ಮಾಡ್ರಿ. ಯಾಕೆ ಹೇಳ್ತೀವಿ ಅಂತಾನ ಸುಮ್ಮನೆ ಮಾತಾಡಕ್ ಬರ್ಬೇಡ್ರಿ. ಯೋಚನೆ ಮಾಡ್ರಿ ಮೊದ್ಲು ಮಾತಾಡಕ್ಕೂ ಮುಂಚೆ. ನಮಗೂ ಗೊತ್ತಿದೆ ಯೋಚನೆ ಮಾಡಕ್ಕೂ ನಮಗೂ ಶಕ್ತಿ ಇದೆ. ಓಹೋ ಓ, ನಮ್ಗೇನೆ ಬುದ್ಧಿ ಹೇಳಕ್ ಬರ್ತಾಳೆ. ಯೋಚನೆ ಮಾಡ್ಬೇಕಂತೆ ಯೋಚನೆನ. ನಮಗೂ ತಲೆ ಐತೆ ಕಣೆ ಯೋಚನೆ ಮಾಡುವಷ್ಟು. ನಿನ್ನಿಂದ ನಾವೇನ್ ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ. ಹಾ, ಗೊತ್ತಿದೆ.
ಯೋ ಜಿಲೇಬಿ, ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ. ಬಾ, ಅದೇನೋ ಹೇಳ್ತಾರಲ್ಲ, ಕತ್ತೆ ಮುಂದೆ ಕಿಂದ್ರಿ ಬಾಸ್ ತಂಗಿ ಹಂಗಾಗುತ್ತೆ. ಹಾಂ, ಬಾ ಹೋಗೋಣ.
ಸರಿ ನಡೀರಿ. ಅಯ್ಯೋ, ಇವರಿಬ್ರು ಹಿಂದೆ ಬರ್ತಾ ಇದ್ರೆ ಅಂತನ ನಾವು ಯೋಚನೆ ಮಾಡ್ಲಿಲ್ಲ ನೋಡು. ನಾವೇನೋ ಮಾತಾಡಕ್ ಹೋಗಿ ಇವ್ರ ಹತ್ರ ಸುಮ್ಮನೆ ಮಾತು ಕೇಳಂಗಾಯ್ತು. ಹಾ.
ಅಯ್ಯೋ, ನಾವೇನು ಇಲ್ಲದೆ ಇರೋದೇನು ಮಾತಾಡಿಲ್ಲ ಬಾ. ಎಲ್ಲ ಊರಿನ ಜನಗಳೆಲ್ಲ ಮಾತಾಡೋದನ್ನೇ ನಾವು ಮಾತಾಡ್ಕೊಂಡು ಹೋಗ್ತಾ ಇದೀವಿ. ನಾವೇನೇನು ಹುಟ್ಟಿಸ್ಕೊಂಡು ಏನು ಹೇಳಿಲ್ಲ ಇವ್ರ ಬಗ್ಗೆನಾ, ಇರೋದನ್ನೇ ಹೇಳಿದೀವಿ. ಅದೇನೋ ಹೇಳ್ತಾರಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದ್ ಬೋದ್ರು ಅಂತಾನ, ಹಂಗಾಯ್ತು ಇವರಿಬ್ರದ್ದು. ಹಾಂ.
ನೋಡ್ದೇನಿ ನೇತ್ರ, ಎಲ್ಲರೂ ಹೆಂಗ್ ಆಡ್ಕೊಂತಾರೆ. ಯಾರು ಆಡ್ಕೊಂಡ್ರು ಪರವಾಗಿಲ್ಲ, ಆದ್ರೆ ನಮ್ಮ ಪರಮ ವೈರಿಗಳೇನೆ ನಮ್ಮ ಬಗ್ಗೆ ಹಿಂಗೆ ಕೇವಲವಾಗಿ ತಮಾಷೆ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದಾರಲ್ಲ. ಹಾ, ಇವ್ರಿಗೆಲ್ಲರಿಗೂ ಸರಿಯಾಗಿ ಉತ್ತರ ಕೊಡ್ಲೇಬೇಕು ಕಣೆ ನಾವಿಬ್ರು ಸೇರ್ಕೊಂಡು. ಹೌದು ಕಣೆ ಗೌರಿ, ನನಗೂ ಈಗ ಹಂಗೆ ಅನಿಸ್ತೈತಿ. ಹಾ, ಇವ್ರೇನೆ ಹಿಂಗ್ ಮಾತಾಡೋರೇನೆ ನಾಳೆಕೆ ಅಯ್ಯೋ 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 ಅಂತ ಬಾಯಿ ಮೇಕೆ ಬೆಳ್ಳಿಕೊಂಡು ಮಾತಾಡ್ಬೇಕು. ಗೌರಿ ನೇತ್ರನೂ ನಮ್ಮೂರಾಗೆ ಸಾಧನೆ ಮಾಡ್ಬಿಟ್ರಪ್ಪ, ಇಂಥ ಸಾಧನೆ ಯಾರು ಮಾಡಿರ್ಲಿಲ್ಲ ಹಾ ಅಂತ ಹೇಳಿ ಮಾತಾಡ್ಬೇಕು. ಹಂಗೆ ಮಾಡೋಣ ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.